ಕವನ ಬರದೆ ಕವನ ಹಾಡಿಸಿದೆ, ನಾಟಕ ಬರದೆ ನಾಟಕ ಮಾಡಿಸಿದೆ. ಒಬ್ಬ ಕವಿಗೆ ಮನಿನೂ ಅಷ್ಟೆ, ಸಾಲಿನೂ ಅಷ್ಟೆ, ಜೈಲು ಅಷ್ಟೆ. ಹಿಂಗೆ ಮೂರು ತಿಂಗಳು ಕಳೀತು. ಮೂರು ತಿಂಗಳಾದ್ಮೇಲೆ ಜೈಲರ್ ನನಗೆ ಹೇಳಿ ಕಳಿಸಿದ, ಬೇಂದ್ರೆ ಮಾಸ್ತರ ಬರ್ರಿ ಇಲ್ಲಿ ಅಂತ. ಯಾಕಪ್ಪ ಯಾಕೆ ಕರೆದಿ ಅಂದೆ ಇಲ್ಲಿ ಅಂತ. ಯಾಕಪ್ಪ ಯಾಕೆ ಕರೆದಿ ಅಂದೆ. ಏನಿಲ್ಲ, ನಿಮ್ಮನ್ನು ನಾವು ಜೈಲಿನಿಂದ ಬಿಡುಗಡೆ ಮಾಡ್ಬೇಕಂತ ಮಾಡಿ, ನಿಮ್ಮ ಸ್ವಭಾವ ನೀತಿ ನಡತಿ ಭಾಳ ಚಲೋ ಅದ, ಅದಕ್ಕೆ ಒಂದು ವಿನಂತಿ ಪತ್ರ ಬರೆದು ಕೊಡ್ರಿ ಅಂದ. ಏನಂತ ಬರೆದು ಕೊಡ್ಲಿ ಅಂದೆ. ಏನಿಲ್ಲ, ನನ್ನ ನರಬಲಿ ಕವನದೊಳಗೆ ನಾ ಬ್ರಿಟಿಷ್ ಸರ್ಕಾರದ ವಿರುದ್ಧ ಬರೆದಿಲ್ಲ, ದಯಮಾಡಿ ನಾನು ಬಿಡುಗಡೆ ಮಾಡಬೇಕಾಗಿ ವಿನಂತಿ ಅಂತ ಬರೆದು ಕೊಡ್ರಿ ಅಂದ. ನಂದೆಲ್ಲೋ ತಮ್ಮ, ನಾನು ಹಿಡ್ಕೊಂಡು ಹೋಗೋ ಮುಂದನ ಹೇಳಿದೆ, ಒಂದು ಕವನನ ತಪ್ಪು ಅರ್ಥ ಮಾಡಿಕೊಂಡು ಬಡ ಮಾಸ್ತರ್ ಜೈಲಿಗೆ ಹಾಕುವುದು ಅನ್ಯಾಯ ಅಂತ. ನನ್ನ ಮಾತು ನೀವು ಕೇಳಲಿಲ್ಲ, ಹೆಂಗೆ ಕರ್ಕೊಂಡು ಹೈಕಿರಿ ಹೆಂಗೆ ಬಿಡ್ರಿ, ನಾ ಏನು ಬರೆದು ಕೊಡುದಿಲ್ಲ. ಹಂಗಲ್ರಿ ಮಾಸ್ತರ್, ಒಬ್ಬ ಜೈಲಿನಿಂದ ಒಬ್ಬ ಕೈದಿನ ಜೈಲಿನಿಂದ ಹೊರಗೆ ಬಿಡ್ಬೇಕಂದ್ರೆ ಬರಿಸ್ಕೊಂಡು ಬಿಡೋ ಪದ್ಧತಿ ಇರುತ್ತದೆ, ಅದಕ್ಕೆ ಬರೆದು ಕೊಡ್ರಿ ಅಂದ. ನಾ ಅಂದೆ, ಹಂಗಾರೆ ನೀವು ಇನ್ನೂ ಒಂದು ತಪ್ಪು ಮಾಡಿರಿ ಅಂದೆ. ಏನು ಅಂದ. ಈ ಕವನ ಬರ್ದವ ಬೇಂದ್ರೆ ಮಾಸ್ತರ್ ಅಲ್ಲ, ಕವಿ ಅಂಬಿಕಾ ತನಯ ದತ್ತ. ಅವ ತಪ್ಪು ಮಾಡಿದ್ರೆ ಅವನು ಕರ್ಕೊಂಬ ಜೈಲಿಗೆ ಹಾಕ್ಬೇಕಾಗಿತ್ತು. ನೀವೇನು ಮಾಡಿದ್ರಿ, ಬಡ ಮಾಸ್ತರ್ನ ಕರ್ಕೊಂಬ ಜೈಲಿಗೆ ಹಾಕಿದ್ರಿ. ಈಗ ಕವನದೊಳಗೆ ತಪ್ಪದ ಅಥವಾ ಇಲ್ಲ ಅಂತ ಹೇಳಲಿಕ್ಕೆ ನಾ ಯಾರು, ನನಗೆ ಹೇಳಲಿಕ್ಕೆ ಬರಂಗಿಲ್ಲ, ನಾ ಏನಕ್ಕೆ ಬರೆದು ಕೊಡಂಗಿಲ್ಲ ಅಂದೆ. ಅವ್ರಿಗೆ ಫಜೀತಿ ಆಗಿಬಿಡ್ತು. ಅದ ಸುಮಾರಕ್ಕೆ ನಮ್ಮ ಕಕ್ಕನ ಆರೋಗ್ಯನೂ ಸ್ವಲ್ಪ ಕೆಟ್ಟಿತ್ತು. ಹೀಗಾಗಿ ಒಂದು ಹದಿನೈದು ದಿವಸ ಜೈಲಿನಿಂದ ನಾನು ಬಿಡುಗಡೆ ಮಾಡಿದರು. ತಿರುಗಿ ಬಂದ ಮೇಲೆ ಧಾರವಾಡ ಮತ್ತು ಗೋವಾ ರಸ್ತೆಯಲ್ಲಗತ್ ಒಂದು ಸುಂದರವಾದಂಥ ಹಳ್ಳಿ ಅದ, ಅದರ ಹೆಸರು ಮುಗದ. ಅಲ್ಲಿ ನನ್ನ ನಜರ್ ಕೈದಿ ಅಂತಿಟ್ರು. ಅದು ಬಯಲು ಜೈಲು, ಎಲ್ಲಿ ಬೇಕಾದಲ್ಲಿ ಅಡ್ಡಾಡ್ಬೋದು, ಕೂಡ್ಬೋದು, ಬರೀಬೋದು. ಆದ್ರೆ ನನ್ನ ಜೋಡಿ ಒಬ್ಬ ಪೊಲೀಸ್ ಇರ್ತಾನೆ. ಅತಿ ಸುಂದರವಾದಂಥ ಹತ್ತಾರು ಕವನಗಳನ್ನು ನಾನು ಮುಗದಾಗ ಬರ್ದೇನೆ. ನಾನು ಬಡವಿ ಆತ ಬಡವ ಒಲವೇ ನಮ್ಮ ಬದುಕು, ಭೃಂಗದ ಬೆನ್ನೇರಿ ಬಂತು ಕಲ್ಪನಾ ವಿಲಾಸ. ಇವೆಲ್ಲ ಮುಂದೆ ನನ್ನ ನಾದಲೀಲೆ ಕವನ ಸಂಗ್ರಹದಾಗ ಪ್ರಕಟ ಆಗ್ಯಾವ. ನನ್ನ ಜೀವನ ಅಂದ್ರೆ ನಾ ನಾದಲೀಲೆ ಇದ್ದಂಗೆ, ಅರ್ಥವಿಲ್ಲ ಸ್ವಾರ್ಥವಿಲ್ಲ, ಬರೀ ಭಾವಗೀತೆ. ಹಿಂಗಾಗಿದ್ದಕ್ಕೆ ಹತ್ತು ವರ್ಷ ಎಲ್ಲೂ ನೌಕರಿ ಕೊಡಬಾರ್ದಂತ ಗೌರ್ಮೆಂಟ್ದಿಂದ ಆದೇಶ ಆಗಿತ್ತು. ಹತ್ತೊಂಬತ್ತು ನೂರ ನಲವತ್ತೆರಡರ ಸುಮಾರಕ್ಕೆ ಈ ಕಾಯ್ದೆ ಸ್ವಲ್ಪ ಸಡ್ಲಾತು. ಅದ ಸುಮಾರಕ್ಕನ ಗದಗಿನ ಸಮಿತಿ ಹೈಸ್ಕೂಲ್ನವ್ರು ಒಂದು ಪ್ರೌಢಶಾಲಾ ಶುರು ಮಾಡಿದ್ರು. ಅಲ್ಲಿ ನಾನು ಹೆಡ್ ಮಾಸ್ತರ್ ಅಂತ ನೇಮಕ ಮಾಡಿದ್ರು. ನಾ ಹೆಂಡತಿ ಮಕ್ಕಳನ್ನ ಕಟ್ಕೊಂಡು ಗದಿಗೆ ಹೋದೆ. ಒಂದು ಬಾಡಿಗೆ ಮನೆಯೊಳಗೆ ವಾಸ್ತವ ಹೂಡಿದೆ.
ಇನ್ನೂ ನಾನು ನೌಕರಿಗೆ ಸೇರ್ಕೊಂಡು ಒಂದು ವರ್ಷ ಆಗಿದ್ದಿಲ್ಲ. ಬೆಳವಡಿಯಿಂದ ಒಂದು ಪತ್ರ ಬಂತು. ಬೆಳವಡಿ ಸಾಹಿತ್ಯ ಪ್ರಿಯರ ಊರು. ಅವರು ಮೇಲಿನ ಮೇಲೆ ಸಾಹಿತ್ಯಿಕ ಕಾರ್ಯಕ್ರಮ ಮಾಡ್ತಿರ್ತಾರೆ. ಅವ್ರ ಪತ್ರದಾಗ ಬರೆದಿದ್ರು, ನಾವೊಂದು ಸಾಹಿತ್ಯಿಕ ಕಾರ್ಯಕ್ರಮ ಮಾಡ್ಲಿಕ್ಕತ್ತೇವಿ, ಮೈಸೂರಿಂದ ಬಿ ಎಂ ಶ್ರೀಕಂಠಯ್ಯನವ್ರು ಬರ್ಲಿಕ್ಕತ್ತಾರ, ನೀವು ಬರಬೇಕು ಅಂತ. ನನಗೆ ಎಲ್ಲಿಲ್ಲ ಸಂತೋಷ ಆಗಿಬಿಡ್ತು. ಬಡ ಬಡ ಸಾಲಿಗೆ ಹೋದೆ, ಒಂದು ದಿವಸದ ರಜಾ ಚೀಟಿ ಬರೆದಿಟ್ಟು ಕಾರ್ಯಕ್ರಮಕ್ಕೆ ಹೋದೆ. ವೈಭವಪೂರ್ಣವಾದಂಥ ಕಾರ್ಯಕ್ರಮ ಆತು. ಯಾರೋ ಕವನ ಓದಿದ್ರು, ಯಾರೋ ಕತಿ ಹೇಳಿದ್ರು. ಹಿಂಗೆ ಮುಂಜಾನಿಂದ ಸಂಜೆ ತನಕ ಕಾರ್ಯಕ್ರಮ ನಡೆದು. ಇನ್ನೇನು ಕಾರ್ಯಕ್ರಮ ಮುಗಿಸ್ಕೊಂಡು ಬರ್ಬೇಕಂತ ಹೊಂಟಿದ್ದೆ, ಊರಿನ ಮಂದಿ ಮತ್ತೆ ನನ್ನ ಹತ್ರ ಬಂದರು. ನೋಡ್ರಿ ಬೇಂದ್ರೆ ಮಾಸ್ತರ್, ನಾಳೆ ಸೋಮವಾರದ, ನಾಳ್ದಿನ ದಿವಸ ನಾವು ಎಲ್ಲ ಕವಿಗಳಿಗೆ ಇಪ್ಪತ್ತೊಂದು ಎತ್ತಿನ ಜೋಡಿ ಹೂಡಿದ ಬಂಡಿ ಮೇಲೆ ಮೆರವಣಿಗೆ ಮಾಡ್ಬೇಕಂತ ಮಾಡೀವಿ, ನೀವು ಕಾರ್ಯಕ್ರಮ ಮುಗಿಸ್ಕೊಂಡು ಹೋಗ್ರಿ ಅಂದ್ರು. ಅವ್ರ ಪ್ರೀತಿ ವಿಶ್ವಾಸಕ್ಕೆ ನನಗಿಲ್ಲ ಅನ್ಲಿಕ್ಕೆ ಆಗಂಗೆ ಆಗಲಿಲ್ಲ. ಯಾಕಂದ್ರೆ ಶ್ರಾವಣ ಸೋಮವಾರ ದಿವಸ ಅವ್ರು ಎತ್ತು ಹೂಡಂಗಿಲ್ಲ, ಅದಕ್ಕೆ ಮಂಗಳವಾರ ಮಾಡ್ತೀವಿ ಅಂತ ಹೇಳಿದರು. ಆತಂತ ಹೇಳಿ ನಾ ಸೋಮವಾರ ಇದ್ದು ಮಂಗಳವಾರ ಇದ್ದು ಆ ಮೆರವಣಿಗೆ ಕಾರ್ಯಕ್ರಮ ಮುಗಿಸ್ಕೊಂಡು ಬಂದೆ, ಮನೆಗೆ ಬಂದೆ. ರಾತ್ರಿ ಭಾಳ ತಡ ಆಗಿಬಿಟ್ಟಿತ್ತು. ನಾನು ಹೇಳ್ತಾ ಇದ್ಲು, ಕಾರ್ಯಕ್ರಮ ಭಾಳ ಚಲೋ ಆತಂತ ಊರಾಗಿನ ಮಂದಿ ನಿಮ್ಮನ್ನು ಹೊಗಳಲಿಕ್ಕತ್ತಿದ್ರು ಅಂತ. ಮರುದಿವ್ಸ ಮುಂಜಾನೆ ಅದಕ್ಕೂ ನಾ ಸಾಲಿಗೆ ಹೋಗುವಂಗೆ ಹೋದೆ. ನನಕ್ಕಿಂತ ಮೊದಲು ಅಲ್ಲಿ ಕಾರ್ಯದರ್ಶಿಗಳು ನನ್ನ ಟೇಬಲ್ ಮೇಲೆ ಬಂದು ಕೂತ್ಕೊಂಡಿದ್ರು. ನಾನು ನೋಡಿದರು, ಅವ್ರ ಕೈಯಾಗ ಸಂಯುಕ್ತ ಕರ್ನಾಟಕ ವೃತ್ತಪತ್ರಿಕೆ ಇತ್ತು. ಅದರೊಳಗೆ ನಮ್ಮ ಕಾರ್ಯಕ್ರಮದ ಸಚಿತ್ರ ವರದಿ ಬಂದಿತ್ತು. ಅದನ್ನ ಹಿಂಗೆ ನೋಡ್ಕೋತ ನನ್ನ ಕಡೆ ನೋಡಿ ನನಗೆ ಅಣಗಿಸಿ, ಹ್ಞೂ ಏನು ಕವಿಗಳದು ಮೆರವಣಿಗೆ ಗಿರವಣಿಗೆ ಆತಂತಲ್ಲ ಅಂದರು. ನನಗೂ ಸ್ವಲ್ಪ ಸಿಟ್ಟು ಬಂತು. ನಾಂದೆ, ಹೌದ್ರಿಪ್ಪ, ಕವಿಗಳು ಅಂದಮೇಲೆ ಮೆರವಣಿಗೆನೂ ಆಗ್ತದೆ, ಸ್ವಲ್ಪ ಉರ್ವಣಿಗೆನೂ ಇರ್ತದೆ ಅಂತ ಹೇಳಿದೆ. ಅಲ್ರಿ, ಒಂದು ದಿವ್ಸ ರಜಾ ಚೀಟಿ ಬರ್ದು ಇಟ್ಟಿರಿ, ಎರಡು ದಿವ್ಸ ಸಾಲಿ ತಪ್ಪಿಸ್ತೀರಿ, ಹಿಂಗಾರ ಸಾಲಿ ನಡೀದು ಹೆಂಗೆ, ಹುಡುಗರಿಗೆ ಕಲ್ಸವ್ರು ಯಾರು ಅಂದ್ರು. ನಾನೇ ನೀವು ಹೇಳೋದು ಅಗದಿ ಬರೋಬ್ಬರಿ ಅದ ಅಂಥೇಳಿ ಬಡ ಬಡ ಒಂದು ಬಿಳಿ ಕಾಗದದೊಳಗೆ ರಾಜೀನಾಮೆ ಪತ್ರ ಬರೆದಿಟ್ಟು ಅಲ್ಲಿಂದ ಹೊಂಟೆ. ಅವ್ರು ನನಗೆ ಕರೆದ್ರು ಬಾಬಾ ಅಂತ, ಆದ್ರೆ ನಾವು ಹೋಗಲಿಲ್ಲ. ಯಾಕಂದ್ರೆ ಧಾರವಾಡದ ಸಾಧನಿಕೇರಿ ನನ್ನ ಕೈ ಮಾಡಿ ಕರೀಲಿಕ್ಕತ್ತಿತ್ತು, ಬಾ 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 ಅಂತ. ಆವಾಗ ನಾ ಬರೆದಂಥ ಕವನ, ಬಾರೋ ಸಾಧನ ಕೇರಿಗೆ, ಮರಳಿ ನಿನ್ನೆ ಊರಿಗೆ, ಮಳೆಯು ಎಳೆಯುವ ತೇರಿಗೆ, ಹಸಿರು ಏರಿದೆ ಏರಿಗೆ, ಹಸಿರು ಸೇರಿದೆ ಊರಿಗೆ, ಹಸಿರು ಏರಿದೆ ಏರಿಗೆ, ಹಸಿರು ಸೇರಿದೆ ಊರಿಗೆ.